ಎಲ್ರಿಗೂ ನಮಸ್ಕಾರ. ನಾನು ಚಾಮುಂಡಿ ಬೆಟ್ಟನ ಹತ್ತಾ ಇದ್ದೀನಿ. ಆದರೆ ಅದು ಇವತ್ತು ಹತ್ತಿರೋದಲ್ಲ, ಯಾವತ್ತೂ ಹತ್ತಿರೋದು. ಇವತ್ತು ವಾಯ್ಸ್ ಕೊಡ್ತಾ ಇದ್ದೀನಿ ಆ ವಿಡಿಯೋಗೆ, ಮತ್ತು ಯಾವತ್ತು ಪೋಸ್ಟ್ ಮಾಡ್ತೀನಿ ಅಂತ ಕೂಡ ಗೊತ್ತಿಲ್ಲ. ಬಟ್ ಚಾಮುಂಡಿ ಬೆಟ್ಟ ಅಂದರೆ ನನ್ನ ಮನಸ್ಸಿಗೆ ಹತ್ತಿರವಾದಂತಹ ಜಾಗ. ಅಯ್ಯೋ, ಚಾಮುಂಡಿ ಬೆಟ್ಟ ಹತ್ತಕ್ಕೋಸ್ಕರ ಬೇಗ ಎದ್ದು ಮನೇಲಿ ಅಪ್ಪಂಗೆ ವಾಕಿಂಗ್ ಅಂತ ಹೇಳಿ, ಅಮ್ಮಂಗೆ ಹತ್ತಕ್ಕೆ ಕಷ್ಟ, ನಿದ್ದೆ ಶಾರ್ಟೇಜು, ಆಮೇಲೆ ಮನೇಲಿ ಅಷ್ಟು ಕೆಲಸ ಆಗಿರುತ್ತೆ, ಸ್ಟ್ರೈನ್ ಆಗಿದೆ ಅಂತಲೂ ಅಂದ್ರೂ ಹಿಂಸೆ ಮಾಡಿ ಹಠ ಮಾಡಿ ನಮ್ಮ ಮನೆಯಿಂದ, ಅಂದರೆ ಪೂರ್ತಿ ಕತ್ಲೆಯಲ್ಲಿ ಹೋದರೆ ನಮಗೆ ಆಟೋ ಸಿಗೋಲ್ಲ, ಆಟೋ ಮಾಡ್ಕೊಂಡು ಹೋಗಬೇಕು. Because ನಾನು ಗಾಡಿ ಓಡಿಸಲ್ಲ, ನನ್ನ ಹತ್ರ ಗಾಡಿ ಇಲ್ಲ, ಸೈಕಲಲ್ಲಿ ಇಬ್ಬರು ಹೋಗೋಕ್ಕಾಗಲ್ಲ, ಆ್ಯಂಡ್ ಸೈಕಲು ಒಳಗಡೆ ಇರುತ್ತೆ. ಈ ಥರ ಎಲ್ಲ ಏನೇನೋ ಪ್ರಾಬ್ಲಮ್. ಹಾಗಾಗಿ ನಾನು ಹೋಗ್ಬೇಕಂದ್ರೆ ಆಟೋ ಮಾಡ್ಕೋಬೇಕು. ಅದಕ್ಕೆ ನಾನು ದುಡ್ಡನ್ನ ಎತ್ತಿಟ್ಕೊಂಡಿರಬೇಕು ಮೊದಲೇ. ಇಟ್ಕೊಂಡು ಆಟೋದವ್ರನ್ನ ಹುಡ್ಕೊಂಡು ಆರು ಗಂಟೆಗೆ ಆಟೋ ಸಿಗುತ್ತೆ, ಒಂದು ಐದು ಮುಕ್ಕಾಲು ಆರು ಗಂಟೆ ಅಂತ ಆಟೋದಲ್ಲಿ ಹೋಗಿ ವಾಪಸ್ಸು ಎಲ್ಲ ಹತ್ಸ್ಕೊಂಡು, ಹೋಗೋಕ್ಕೂ ಮುಂಚೆ ಬಾಟ್ಲು ಇದೆಲ್ಲ ತಗೊಂಡು, ಅಮ್ಮಂಗೆ ಸುಸ್ತಾದರೆ ನೀರು ಅಂತ ಅಲ್ಲಿಂದ ವಾಪಸ್ ಅವ್ರನ್ನ ಇಳಿಸ್ಕೊಂಡು ಕರ್ಕೊಂಡು ಬಂದು, I mean ಇಳಿಬೇಕಾದ್ರೆ ನಾನು ಬ ಹೋಗಿರ್ತೀನಿ, ನೀವು ನಿಧಾನಕ್ಕೆ ಬನ್ನಿ ಅಂದ್ಬಿಟ್ಟು ಬಂದುಬಿಡ್ತಿದ್ದೆ. ಬಟ್ ಹತ್ಬೇಕಾದ್ರೆ ಅವ್ರ ಜೊತೆಗಿದ್ದು ಬ್ಯಾಗ್ ನಾನೇ ಇಟ್ಕೊಂಡು ಹತ್ತಿ ಹೀಗೆಲ್ಲ ಮಾಡಿ ಅಲ್ಲೇನಾದ್ರು ಒಂದು ಜ್ಯೂಸ್ ಕುಡಿತೀನಿ ಅಂದರೆ ಕಬ್ಬನ್ ಜ್ಯೂಸ್ ಕುಡಿದು, ಅಥವಾ ಇಲ್ಲಾಂದರೆ ಅಲ್ಲಿ ಮತ್ತೆ ನಂದಿ ಹತ್ರ ಹೋದ್ಮೇಲೆ ರೋಡಲ್ಲೆಲ್ಲ ವಾಕ್ ಮಾಡಿ ವಾಪಸ್ ಕರ್ಕೊಂಡು ಬಂದು. I was very much excited ಯಾವಾಗಲೂ ಅಷ್ಟೇ. ತುಂಬ ಸರಿ ಮತ್ತು ನಮ್ಮಪ್ಪ ಫೋನ್ ಮಾಡಿ ಅಷ್ಟರಲ್ಲಿ ತಿಂಡಿ ಮಾಡಬೇಕು ಅಂದರೆ ಅದ್ರ ಬೇಗ ಬೇಗ ವಾಪಸ್ ಕರ್ಕೊಂಡು ಬರಬೇಕು, ಅಷ್ಟರಲ್ಲಿ ಇಷ್ಟೋ ತನಕ ವಾಕಿಂಗ್ ಹೋಗಿದ್ರಾ ಅಂದರೆ ಅಂತೆಲ್ಲ ಹೇಳೋಕ್ಕೆ ಎಷ್ಟೊಂದು ಸರಿ ಈ ಥರ ಎಲ್ಲ ನಾನು ಅಡ್ಜಸ್ಟ್ಮೆಂಟ್ಸ್ ಮಾಡಿಕೊಂಡು ಹೋಗಿ ಬರ್ತಾಯಿದ್ದೆ. ಬಟ್ ಇವಾಗ ಹೋಗಿ ಬೆಟ್ಟ ಹತ್ತಕ್ಕೆ ಅಂತ ಹೇಳ್ತಾರೆ, ಸಿಚುಯೇಷನ್ ಬದಲಾಗುತ್ತಲ್ಲ ನಾವು ದೊಡ್ಡವರಾಗ್ತಾ ಆಗ್ತಾ. ಎನಿವೇಸ್, ಇವತ್ತು I mean ಅವತ್ತು ನಾನು ಚಾಮುಂಡಿ ಬೆಟ್ಟ ಹತ್ತಕ್ಕೆ ಹೋದೆ, ನಂದಿ ತನಕ ಹತ್ತಿದ್ವಿ. ಹಿಂದಿನ ದಿನ ನಾನು ಬಟ್ಟೆಗಳನ್ನ ಹೊಕ್ಕೊಂಡು ಒಣಗಾಕಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ. ಯಾಕೆ ನಾನು ದರ್ಶನಕ್ಕೆ ಹೋಗ್ತಾಯಿಲ್ಲ ಅಂದರೆ ದರ್ಶನ ಅಷ್ಟು ಸುಲಭವಾಗಿ ಸಿಗಲ್ಲ, ಯಾವಾಗಲೂ ನಾವು ನಿಂತ್ಕೊಂಡು ಕಾಯಬೇಕು. ಅಷ್ಟು ಕಾಯೋಷ್ಟು ತಾಳ್ಮೆ ನನಗಿದ್ರೂ ನಮ್ಮ ಮನೇಲಿ ಬಿಡೋದಿಲ್ಲ. Because ನನ್ನ ತಂದೆ ಎಲ್ಲೂ ಕಾದು ದೇವ್ರದ್ದು ದರ್ಶನ ಮಾಡೋಕ್ಕೆ ಇಷ್ಟಪಡಲ್ಲ, ಅವ್ರು ಹಾಗೆ ಅಂತ ನಮಗೂ ಬಿಡಲ್ಲ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇದ್ದಾವೆ ಬಿಡಿ. ಹೋಗಿ ನಂದಿ ತನಕ ಹೋಗ್ಬಿಟ್ಟು ವಾಪಸ್ ಬಂದ್ವಿ. ಮೂರು ಜನ ಟ್ರಿಬಲ್ ರೈಡಿಂಗ್. ಅಲ್ಲಿಂದ ನಮ್ಮ ಅಗ್ರಹಾರಕ್ಕೆ ಹೋಗಿ ತುಪ್ಪದ ದೋಸೆ ಎರಡೆರಡು ದೋಸೆ ತಿಂದ್ಕೊಂಡು, because ನಮ್ಮಮ್ಮ ಮಿಸ್ ಆಗ್ತಾರೆ ಯಾವಾಗಲೂ. ನಮ್ಮ ತಾಯಿ ಮನೆ ಊಟ, ಮನೆ ತಿಂಡಿ, ಹೆಚ್ಚು ಹೊರಗಡೆ ಎಲ್ಲೂ ಬರಲ್ಲ, ಅದು ಇದು ಆ ಥರ ಜೀವನ ಮಾಡ್ತಾರೆ. ಸೊ ಹಾಗಾಗಿ ಅಟ್ಲೀಸ್ಟ್ ಇವಾಗ ನಾವು ದೊಡ್ಡವರಾಗಿದ್ವಿ, ನಮ್ಮಮ್ಮನ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಅಲ್ಲೆಲ್ಲ ತಿನ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಮನೇಲಿ ಪೊಂಗಲ್ ಮಾಡಿದರು, ಆದರೆ ನಮಗೆ ಇಷ್ಟ ಇಲ್ಲ ತಿನ್ನೋಕ್ಕೆ. ಆದರೆ ಎರಡು ದೋಸೆ ನಮ್ಮ ಹೊಟ್ಟೆಗೆ ಸಾಲಲ್ವಲ್ಲ, ಅಷ್ಟೆಲ್ಲ ಹತ್ತಿದ್ದೀವಿ. ಬಟ್ ಪರವಾಗಿಲ್ಲ ಅಂತ ಹೇಳಿ ಮಧ್ಯಾಹ್ನ ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತಾರೆ, ಹಾಗಾಗಿ ನಾನ್ ವೆಜ್ ತಿನ್ನೋಣ ಅಂತ ಹೇಳಿ ಹಾಗೆ ಇದ್ದು ಕಾಲ ಕಳೆದ್ವಿ. ಸೊ that was ನಾವೊಂದು ಸಂಡೇ ನಾವು ಬೆಟ್ಟ ಹತ್ತಿದ್ದ ಒಂದು ಸ್ಟೋರಿ ನಿಮ್ಮ ಮುಂದೆ ಇತ್ತು.